ಸ್ನೇಹಿತರೆ, ಆ ಈ ಅಜ್ಜಿನ ನಮ್ಮ ತಾತನಹಳ್ಳಿ ಗ್ರಾಮದಲ್ಲಿ ಒಂದು ನಮ್ಮ ತಾತನಹಳ್ಳಿಯಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಹೊಲದ ಹತ್ರ ಇಲ್ಲಿ ಗುಡುಮಂಟಿ ಅಂತ ಅಲ್ಲಿ ನಿರ್ಜನ ಪ್ರದೇಶ, ಅಲ್ಲಿ ಅಜ್ಜಿನ ತಂದು ಬಿಟ್ಟಿದ್ದಾರೆ.
ಹೆಂಗಾದತ್ತು ಅಡಿಲ್ಲ. ವಾ ವಾ ಬಾದಮ್ಮೆ ಆದಮ್ಮೆ
ಯಾರು ಅಂತ ಗೊತ್ತಿಲ್ಲ, ಯಾವ ಬೇವರ್ಸಿ ನನ್ನ ಮಕ್ಳು ಅಂತ ಗೊತ್ತಿಲ್ಲ. ಪಾಪ ರಾತ್ರಿಯಿಂದ ಈ ಅಜ್ಜಿ ಕಿರ್ಚಾಡ್ತೈತೆ. ಬೆಳಿಗ್ಗೆ ನನ್ನ ಸ್ನೇಹಿತ ಫೋನ್ ಮಾಡಿ ಹಿಂಗೆ ಹೊಗೆ ಸೊಸಿ ಇಲ್ಲಿ ಗೊಬ್ಬರ ಇಡಕ್ಕೆ ಅಂತ ಬಂದಾಗ ಆ, ಹಿಂಗೆ ಒಂದು ಅಜ್ಜಿನ ಯಾರೋ ಬಿಟ್ಟು ಹೋಗಿದ್ರ ಅಂತ ಹೇಳಿದಾಗ ನಾನು ಈ ಸ್ಥಳಕ್ಕೆ ಬಂದಿದ್ದೀನಿ.
ಅದೇ ಕೇಳ್ತಾ
ಆ ನೋಡಿ ಈ ತರ ಅಜ್ಜಿನ ಏ ಸಾಕಕ್ಕಾಕಿಲ್ಲ ಅಂದ್ರೆ ಬೇವರ್ಸಿ ನನ್ನ ಮಕ್ಳ, ಆ ಎಲ್ಲಾರು ಅನಾಥಾಶ್ರಮಕ್ಕೆ ಎಲ್ಲಾರು ಬಿಡಿ. ಈ ತರ ನಿರ್ಜನ ಪ್ರದೇಶಕ್ಕೆ ಇಲ್ಲಿ ಚಿರತೆ ಇರೋಂಥ ಜಾಗ, ಆ ಪ್ರಾಣಿಗಳಿರೋಂಥ ಜಾಗದಲ್ಲಿ ಬಿಟ್ಟವ್ರೆ ಅಜ್ಜಿನ. ಆ ನೋಡಿ ಮತ್ತೆ ಆಯ್ತು ಅಜ್ಜಿ.
ಇವರಿಂದ ಇವರಿಂದ
ಅಜ್ಜಿ ಯಾವ ಅಜ್ಜಿ ನೋಡಿ, ಇಲ್ಲೆಲ್ಲ ಕೈಯೆಲ್ಲ ಮುರ್ದಾಕ ನೋಡಿ, ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ ಕೈಗೆಲ್ಲ ಹೊಡೆದು. ಯಾವ ಅಜ್ಜಿ, ಯಾವ ಅಜ್ಜಿ ಹೇಳಿ
ಇವರಿಂದಲೇ ಕಟ್ಟತ್ತೆ ಇವರಿಂದ
ಅಜ್ಜಿ. ಅಜ್ಜಿ ಗೊತ್ತು ಎಷ್ಟ್ ಜನ ಅಲ್ಲೇ?
ಹೊಡೆದು ಹೊಡೆದ ನೀವು ನಮ್ಮನೇನು ಮಾಡುತ್ತಿದ್ದ ಅವ್ರ ಅಪ್ಪ ಹೊಡೆದಿತ್ತು, ಅವರ ಬಾಗಿತ್ತು, ಅವಯ್ಯ ಹೊಡೆದಿತ್ತು, ಅವರು ಹೊಡೆದಿತ್ತು, ಬಡ್ಕವಾದು
ನಾನ್ ಹೇಳ್ತಿರೋದು ಹೆಂಗ್ ಗೊತ್ತಜ್ಜಿ, ನಿಮ್ಮೂರ್ ನಿಮ್ಮೂರ್ ಯಾವ್ದು ಅಂತ ಕೇಳ್ತಿರೋದು ಅಜ್ಜಿ.
ಹಿಂಗೆ ಮಾಡ್ದ
ಊರ್ ಊರ್ ಯಾವ್ದು ಅಜ್ಜಿ?
ಯಾರು ಮಾಡೋದಲ್ಲ ಚೇರ್ರೆ ಅಪ್ಪ ಅಪ್ಪ ಅಂದೆ. ಅದೊಂದೇ
ಅಜ್ಜಿ ನಾನ್ ಹೇಳ್ತಿರೋದು ಹೆಂಗ್ ಗೊತ್ತಾ, ಊರ್ ನಿಮ್ ಊರ್ ಯಾವ್ದು?
ಅದೊಂದು ಮಾತಾಡಿ ಅದೊಂದು ಮಾಡೋದ್ರಿಂದ ಅವ್ರ ಮನೆ ಹಾಳು ಬಿದ್ದಾಗ ಅವರಿಂದ ಕರಪ್ಪ ನನ್ನ ಮಗನಿಗೆ ಮಾಡಿಂಗೆ ಮಾಡಕ್ಕಿದ್ರು
ಅವು ಅಮ್ಮ ಹೇಳ್ತಿರೋದು ರಾತ್ರಿ ಬಂದು ಹೊಡ್ದು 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 ಅವ್ರ ಅಪ್ಪ ಹೊಡ್ದ, ಮಗಳು ಹೊಡೆದ್ಲು.
ರಾತ್ರಿ ಹೊಡೆದ್ರಂತೆ, ಹೊಡೆದ್ಬಿಟ್ಟು ಬೈಕಲ್ಲಿ ಬಿಟ್ಟು ಹೋದ್ರಂತೆ.
ಯಾರು ಇಲ್ಲ ಅದಕ್ಕಿಲ್ಲ
ಯಾವ್ದ್ರ ಬಿಟ್ಟು ಹೋದ್ರ ಅಜ್ಜಿ?
ಎಲ್ಲಾನು ಕಲ್ಸಿ
ಅಜ್ಜಿ ನಾವಿದೀವಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆ
ನಾವು ಬೆಳಿಗ್ಗೆಲೆ ಬಂದು, ಬೆಳಿಗ್ಗೆ ಬಂದಾಗ ಆ ಕಡೆ ಇತ್ತು ಕಾವಲಿಂದ ಆ ಕಡೆಗೆ ಆ
ಎಲ್ಲ
ಕಾವಿಂದ ಆಚಲಿ.
ಕಾಲೋನ್ ಹ್ಮ್ ಕಾಲೋನಿಯರ್ ಇದ್ರು.
ಅಯ್ಯೋ ಭಗವಂತ,
ನಾನು ಹೋಗಿ ನೀರ್ ಕೊಟ್ಬಿಟ್ಟು ಆ ಕಡೆಗೆ ಹೋದೆ.
ಯಾಕನವ ಇಲ್ಲೇ
ನೋಡಿ ಸ್ನೇಹಿತರೆ, ಪಾಪ ಈ ಅಜ್ಜಿನ ನಮ್ಮೂರು ತಾತನಹಳ್ಳಿ, ಅಲ್ಲಿಂದ ಒಂದ್ ಮೂ ಎರಡು ಕಿಲೋಮೀಟರ್ ದೂರ ಗುಡ್ಮಂಟಿ, ಇಲ್ಲಿ ನಿರ್ಜನ ಪ್ರದೇಶ, ಇಲ್ಲಿ ತಂದು ಬಿಟ್ಟವರೆಲ್ಲ ಪಾಪ ಮಳೆ ಗಾಳಿ.
ಇಲ್ಲೇ ನಿಂತಿತ್ತು ನಾನು
ಆ
ಬೈಕಲ್ಲಿ ಬತ್ತಂತೆ.
ಹೋದಾಗ.
ನಾನು ಆಳ್ ಹೇಳಿದ್ನಲ್ಲ, ಬೈಕಲ್ಲಿ ಬಂದು ಅಕ್ಕ ಅಲ್ಲಿ ನಿಂತೈತೆ ಒಂದು ಅಮ್ಮ ಕನಕ ದಾರಿಲಿ ನಿಂತೈತೆ.
ಏನ್ ಮಾಡೋಣವ ಮಕ್ಕ ಎಲ್ಲಾನು ಬಿಟ್ಟು ಬಲೆ ಎಲ್ಲಾನು ಬಿಟ್ಟು ಈ ಮನೆ ಬಿಟ್ಟು ಕರಿ ಬಿಟ್ಟು ಇದೆಲ್ಲಾನು ಬಿಟ್ಟು ನಾನು
ಕುಮಾರನ್ ಬಿಟ್ಟೋಯ್ತಂತೆ ಮಿರಕತ್ನ
ಗ್ಯಾಂಡಣ್ಣ ಕುಮಾರ.
ಇದೆಲ್ಲಾನು ಬರ್ದು ಅದೆಲ್ಲಾನು ಬರ್ದು ಬಟ್ಟ ಬಲೆ ಎಲ್ಲಾನು ಬಟ್ಟ ಬಲೆ
ಅಜ್ಜಿ ಇವಾಗ ನಾನ್ ಹೇಳ್ತಿರೋದು ಹೆಂಗ್ ಗೊತ್ತಾ ಅಜ್ಜಿ, ಇವಾಗ ನೀವು ಇಷ್ಟೆಲ್ಲ ಮಾತಾಡ್ತಿರಲ್ವಾ, ನಿಮ್ಮೂರ್ ಯಾವ್ದು ಹೇಳಿ
ನೋಡ್ಲಿಲ್ಲ ನಾನ್ ಕಳಕಿದ್ದಾಳು.
ಅದನ್ನೇ ಮಾಡಿ ಹಿಂಗ್ ಮಾಡೋಣಲ್ಲ ಆ ಮಟ್ಟಲ್ಲ ಅದೇನ್ ಮಾಡ್ದ ಇತ್ತ ಮಾಡ್ದ ನಾನೇನ್ ಮಾಡಲ್ಲಪ್ಪ ಅದಕ್ಕೆ ಕಟ್ಕೊಂಡ
ಹ, ಅಜ್ಜಿ ಅಜ್ಜಿ ನಾನ್ ಹೇಳ್ತಾ ಅಜ್ಜಿ ಯಾವ ಊರು ಹೇಳಿ
ಯಾವ ಊರು ಅಂತ ಹೇಳ್ತಿರೋದು?
ಈ ಊರಿಗಾಗಿ ಈ ಊರಿಗೆ ನೀರಕ್ಕಾಗಿ ಈ ಊರಿಂದ ಗಂಟ ನೀರು ಹೊಡೆದು ಪರ ಹೊಡೆದು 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 ಹೊಡೆದು
ಅಜ್ಜಿ. ಹಾ ನಾನ್ ಹೇಳ್ ಅಜ್ಜಿ ನಾನು ಹೇಳ್ತಿರೋದು ಹೆಂಗ್ ಗೊತ್ತಾ ಅಜ್ಜಿ, ಊರ್ ಯಾವ್ದು ಅಜ್ಜಿ?
ಸ್ವಾಮಿ ನೋಡ್ತೀನಪ್ಪ ಇವತ್ತೇ ಚೇಳ ಬಂದೇ ಇಲ್ಲಪ್ಪ ಇದೆಯಪ್ಪ
ಹೇಳ್ತಾ ಇಲ್ಲ ಹೇಳಕ್ ಕೇಳ್ಕೊ ಮೊದ್ಲು
ಆಹಾ ಅಜ್ಜಿ ನಾನ್ ಕೇಳ್ತಿರೋದು ಹೆಂಗ್ ಗೊತ್ತಾ, ನಿಮ್ಮೂರ್ ಯಾವ್ದು ಅಂತ ಕೇಳ್ತಿರೋದು.
ಎಲ್ಲಿದ್ದೆಪ್ಪ ಯಾತ ಅದರಿಂದ ಬಡ್ದಿದ್ದೀನಿ ಎದ್ದೆಪ್ಪ.
ನಾನ್ ಹೇಳ್ತಿರೋದು ಹೆಂಗ್ ಗೊತ್ತಾ ಅಜ್ಜಿ, ಊರ್ ಯಾವ್ದು ಅಂತ ಕೇಳ್ತಿದ್ದೀನಿ.
ಇದೇ ಮಾಡ್ತಾರೋ ಏನ್ ಮಾಡ್ತಾಳೆ ಅನ್ನೋದು
ಏನು ದಿವ ಅಮ್ಮ ಯಾವ್ದ ಮಾತು ಅಂತಾರೆ, ಹಿಂದಿನ ಮಾತು ಮಾತಾಡ್ತಾರೆ.
ಇಲ್ಲೆಲ್ಲ ಕನ್ನಡನೇ ಮಾತಾಡೋದು, ಮಾತಾಡ್ತೈತೆ,
ಮಾತಾಡ್ತಿದ್ದೆ.
ಕರೀಲಿ ಕರೀಲಿ ನೆನೆ ದಿನ ಹೋಗ್ಲಿ ನೋಡೋಣ. ಏನು ಮಾಡ್ಬೇಕಾದ್ರೆ ಯಾರು ಮಾನವ ಸತ್ತಾರೆ.
ಮಾತಾಡ್ತಾರಲ್ಲ ಕನ್ನಡದಲ್ಲಿ.
ಗುಣತ್ತದ
ನೋಡಿ, ಏ ಇಲ್ಲ ಹಿಂಗಿಡೇಜಿ ಕೈ ಹಿಡೇಜಿ ಹಿಂಗೆ ಹಿಂಗಿಡೇಜಿ ಕೈಯ ನೋಡಿ, ಬಿಡು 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 ಹಿಂಗಿಡೇಜಿ ನೋಡಿ ನೋಡಿ ಸ್ನೇಹಿತರೆ ಹೆಂಗ್ ಹೊಡೆದವ್ರೆ.
ಹೌದಾ ಹಾಂ
ಹಾ, ಇನ್ನ ನಮ್ಮ ಮಕ್ಳು ಯಪ್ಪಾ
ಅಯ್ಯೋ, ಜಾತ್ರೆ ಹೊಡೆದ್ರು.
ನೋಡಿ, ನನ್ನ ಮಕ್ಳು ಸಿಗಾಕ ಬಿಟ್ರ ನನ್ನ ಮಕ್ಳ.
ಎಲ್ಲ
ಹಾ
ಏಳು ಹೊಲ್ದಲ್ಲಿ ಹೇಳು.
ಅಜ್ಜಿ, ಇಲ್ಲಿ ನಿನ್ನೇನು ಮಾಡಕ್ಕಲ್ಲ.
ಅಜ್ಜಿ ಯಾವ ಊರಂತ ಹೇಳಜ್ಜಿ ಸಾಕು.
ನಿಮ್ದು ಯಾವೂರು? ಆ,
ಯಾರು ಹೇಳ್ತಾರ? ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ನಿಮ್ದು ಯಾವೂರು ಅಂದೆ.
ಇವರೇ ಇವರೇ ಹೊಲದಿಂದಲೇ ಮಾಡಿ ಅದು.
ಅಜ್ಜಿ ಕೊಡಿ ಕೈ ಕೊಡಿ ಇಂತಾವೆ ನೋಡಿ.
ಅಮ್ಮ, ನಾನು ಕೇಳ್ದೆ, ಯಾರು ಕೇಳಲ್ಲ, ಯಾರು ನೋಡಲ್ಲ ಅಂತಂದೆ
ನಿನ್ನ ಮಕ್ಳು ಎಷ್ಟೇನಾ?
ಅಂತ ಇದ್ರೆ ಮಾಡ್ಕೊಂಡು ನಂಗೆ ಮದಂಗೆ ಮೆಡಿಕಲ್ರ
ಆ, ಮಾಡಿಕೊಂಡಿದ್ದಿಲ್ವಾ? ನಿನ್ನ ಮಕ್
ಮಗಿಸ್ ಬರೋದ ಅದು ಹೊತ್ಕಲ್ವ ಅನ್ನೋದು ಎರಡು ಸಂಗತಿಲ್ವಪ್ಪ.
ಮಕ್ಳಿರೋವತ್ತಿಗೆ ಹಿಂಗ್ ಮಾಡಿಲ್ವಾ?
ಇಂಥ ಊರು ಅಂತ ಹೇಳಿ.
ಒಳ್ಳೆ ನನ್ನ ಮಗ ಕಣವ
ಒಳ್ಳೆನೇವಾ?
ಅಂತ ಮಗಂದ ಕಡೂರು ಅವ್ರ ಮನೆ ಹಾಳು ಬಿದ್ದಾಗ ಬಾರವ ಅದೆಲ್ಲ ಕುತ್ಕೊಂಡು.